ವಾಗಿ ನಮ್ಮ ತಾಲೂಕು ಬಂದಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ಸನ್ಮಾನ ಶ್ರೀ ವೆಂಕಟಚಲಪತಿ ಅವರಿಗೆ ಸ್ವಾಗತವನ್ನು ನಾನು ಬಯಸ್ತಾ ಹಾಗೂ ಕೋಚ್ಮೂಲ್ ನಿರ್ದೇಶಕರು ಹಿತೇಶಿಗಳು ಹಾಗೂ ಜನರ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜ್ ಸರ್ಗೆ ನಮಸ್ಕರಿಸುತ್ತ ಹಾಗೂ ನಮ್ಮ ಶ್ರೀಧರ್ ಅವರಿಗೆ ನಮ್ಮ ಅವರಿಗೆ ನಮ್ಮ ಶೋಭಾ ಅವರಿಗೆ ಹಾಗೂ ನಮ್ಮ ಕಿರೋ ಸರ್ ಆಗಿರ್ತಕ್ಕಂಥ ಸರ್ವೇಶ್ ಗ್ರೇಟ್ ಉದ್ದಾರದಾಗಿರ್ತಕ್ಕಂಥ ನಮ್ಮ ಬೇರೆ ಮೂರುಗೆ ವೇದಿಕೆ ಮುಂಭಾಗದಲ್ಲಿ ಹಾಸಲರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಧಿಕಾರಿಗಳು ಹಾಗೂ ನನ್ನ ಪ್ರೀತಿಯ ಕುಟುಂಬದ ಅಧಿಕಾರಿಗಳು ಹಾಗೂ ಮಾಧ್ಯಮ ಮಿತ್ರರು ಹಾಗೂ ಈ ಒಂದು ಕಾರ್ಯಕ್ರಮ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ತಮ್ಮ ನೋವುಗಳನ್ನು ಹೇಳ್ಕೊಳಕೆ ಬಂದಿರ್ತಕ್ಕಂಥ ಎಲ್ಲ ನನ್ನ ಪ್ರತ್ಯಕ್ಷದರ್ಶಿಗಳಿಗೆ ಒಂದ್ಸುತ್ತ ಸೊ ನಾನು ಒಂದು ಕಳೆದ ಮೀಟಿಂಗ್ ಅಲ್ಲಿ ಒಂದು ಹೇಳಿದೆ ಈ ಒಂದು ಸುದೀನ ಅಂತ ಹೇಳಿದೆ ಸುಬಿನಾ ಅಂತ ಒಂದು ಅರ್ಥ ಏನಂತಂದ್ರೆ ಈ ದಿನಕ್ಕೋಸ್ಕರ ವೇಟ್ ಮಾಡ್ತಿದ್ದೆ ಅಂತ ಅರ್ಥ ಈ ಒಂದು ದಿನಕ್ಕೋಸ್ಕರ ವೇಟ್ ಮಾಡಿದೆ ಕೆಲವರು ಗೊತ್ತಾಗಿದ್ರೆ ಕೇಳಿದಾರೆ ಸುದೀನ ಅಂದ್ರೆ ಏನು ಅಂತ ಅದೇನಂದ್ರೆ ಈ ಒಂದು ದಿನಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೇ ಅಂತ ಅರ್ಥ ಸೊ ಅದಕ್ಕೋಸ್ಕರ ವರ್ಷ ಆಗಿ ಎಮ್ ಎಲ್ ಎ ಮೀಟ್ ಮಾಡಕ್ ಆಗಿಲ್ಲ ಕಾಯ್ತಾ ಇದ್ದೇವೆ ಒಂದು ಅರ್ಥ ಇವತ್ತು ದಯವಿಟ್ಟು ಎಲ್ಲ ಅಧಿಕಾರಿಗಳ ಜೊತೆ ನಮ್ಮ ಸರ್ಕಾರದ ಆದೇಶದ ಮೇರೆಗೆ ಶಾಸಕರ ಅಧ್ಯಕ್ಷ ಸ್ಥಾನದಲ್ಲಿ ಅಹವಾಲುಗಳನ್ನ ಸ್ವೀಕಾರ ಮಾಡಿ ಮುಂಬರುವ ಹದಿನೈದನೇ ತಾರೀಕು ಏನು ಸೆಷನ್ ಇದೆ ತಮಗೆ ಇಲ್ಲಿ ನ್ಯಾಯ ಸಿಗದೆ ಇದ್ರೆ ಸರ್ಕಾರ ಮಟ್ಟಕ್ಕೆ ಏನಾದರೂ ಹೋಗುವಂತ ಪ್ರಶ್ನೆ ಇದೆ ನಿಮ್ದು ಖಂಡಿತವಾಗ್ಲು ಇವತ್ತೇ ಸಾಯಂಕಾಲಕ್ಕೆ ಆ ಪ್ರಶ್ನೆನ ನಾವು ಇದು ಮಾಡಿ ನಾನು ಸರ್ಕಾರಕ್ಕೆ ಅಧಿವೇಶನ ಕಳಿಸ್ತಾ ಇದ್ದೀನಿ ಒಂದು ವೇಳೆ ಇಲ್ಲೇನಾದ್ರೂ ನಿಮ್ಗೆ ಪ್ರಾಬ್ಲಮ್ ಸಾಕಾಗಿಲ್ಲ ದೊಡ್ಡ ಅಂತ ಹೋಗ್ಬೇಕು ಅದು ಅಲ್ಲೇ ಸಾಲ ಆಗ್ಬೇಕು ಅಂತಂದ್ರೆ ಸೊ ಅದನ್ನ ಅದನ್ನು ಕಳಿಸ್ತಾ ಇದ್ದೀನಿ ಈಗಾಗಲೇ ಒಂದು ಪ್ರಶ್ನೆ ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ ಕಳಿಸಿದ್ವಿ ಕಳೆದ ಬಾರಿ ಏನು ನಮ್ಮ ಬಗರಕೊಮ್ಮಲ್ಲಿ ಅಲಾಟ್ಮೆಂಟ್ ಆಗಿರ್ತಕ್ಕಂಥ ಒಂದು ಲ್ಯಾಂಡ್ಗಳ ಆಕ್ರಮಣ ಮುಳುಬಾಗಲ್ ತಾಲೂಕಲ್ಲಿ ಆಗಿರ್ತಕ್ಕಂಥ ಏನು ಕಳೆದ ತಹಸೀಲ್ದಾರ್ ಮತ್ತು ಕೆಲವ ರಾಜಕಾರಣಿ ವ್ಯಕ್ತಿಗಳು ಸೇರಿ ಸಾವಿರಾರು ಎಕರೆ ಇರತಕ್ಕಂಥ ಜಮೀನವನ್ನ ಮುಳುಬಾಗಲ್ ತಾಲೂಕು ಜಮೀನವನ್ನ ಯಾರ್ಯಾರಿಗೆ ಹಂಚಿಕೆ ಮಾಡಿದಿರಿ ಯಾವ ಉದ್ದೇಶದಿಂದ ಹಂಚಿಕೆ ಮಾಡಿದಿರಿ ಅದರ ಮಾನದಂಡ ಏನವನ್ನ ಈಗಾಗಲೇ ಒಂಬತ್ತು ಗಂಟೆಗೆ ಸ್ಪೀಕರ್ ಅವ್ರು ಕಳಿಸ್ಕೊಟ್ಟಿದ್ದೀನಿ ಈಗಾಗಲೇ ಮನ ಜಿಲ್ಲಾಧಿಕಾರಿ ಕೂಡ ಕಳಿಸ್ಕೊಟ್ಟಿದ್ದೀನಿ ಬಡವರಿಗೆ ಹೋಗಿರ್ತಕ್ಕಂಥ ಲ್ಯಾಂಡ್ ಅನ್ನ ನಾಲ್ಕು ಎಕರೆ ಮೂವತ್ತು ಗಂಟೆ ಗುಂಟೆಯನ್ನ ಮೀರಬಾರದು ಅಂತ ಕೇಳ್ತಕ್ಕಂಥ ಸರ್ಕಾರದ ಆದೇಶವನ್ನ ಕೆಲವು ರಾಜಕಾರಣಿಗಳು ಸೇರ್ಕೊಂಡು ಕೆಲವು ತಹಸೀಲ್ದಾರ್ ಸೇರ್ಕೊಂಡು ಕೆಲವು ಅಧಿಕಾರಿಗಳು ಒಂದೊಂದು ಗ್ಯಾಂಗ್ ಕಟ್ಕೊಂಡು ಏನು ಇರ್ತಕ್ಕಂಥವ್ರು ಜಮೀನನ್ನ ಮಾರಾಟ ಎರಡ್ ಸಾವಿರದ ಮುನ್ನೂರ ಎಕರೆ ಮಾರಾಟ ಮಾಡಿದ್ದಾರೆ ಇದನ್ನ ಆದೇಶವನ್ನು ರದ್ದುಪಡಿಸಬೇಕು ಇಲ್ಲ ಅಂತಂದ್ರೆ ಉಗ್ರ ಹೋರಾಟವನ್ನು ಕೈಗೊಳ್ಳಕ್ಕೆ ಸಿದ್ಧವಾಗಿದ್ದೀನಿ ಅಂತ ಈಗಾಗಲೇ ಒಂಬತ್ತು ಗಂಟೆಗೆ ಸರ್ಕಾರಕ್ಕೆ ನಾನು ಮನವಿಯನ್ನು ಕಳಿಸಿದ್ದೀನಿ ಸೆಷನ್ ಅಲ್ಲಿ ಅದನ್ನ ರೈಸ್ ಮಾಡ್ತಾ ಪಾಯಿಂಟ್ ಈ ತರ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನ ಮತ್ತೊಮ್ಮೆ ಡಿ ಸಿ ಅವರಿಗೆ ಒಂದು ಬೆಳಗ್ಗೆ ಆದೇಶವನ್ನು ಮತ್ತು ಇದು ತಹೀಲ್ದಾರ್ ಕಳಿಸ್ಕೊಟ್ಟಿದ್ದೀನಿ ಈಗಾಗಲೇ ಮುಳುಗಾಗ ಸುತ್ತಮುತ್ತ ಸರ್ಕಾರಿ ಜಮೀನುಗಳನ್ನ ಯಾವ ಉದ್ದೇಶಕ್ಕಾಗಿ ತಾವು ಹಂಚಿದೀರಿ ಯಾವ ಮಾನದಂಡ ಹಂಚಿದಿರಿ ಯಾವ ಸರ್ವೆ ನಂಬರ್ ಎಲ್ಲಲಾಗಿದೆ ಅಂತ ಐದು ವರ್ಷಗಳಿಂದ ಪ್ರಶ್ನೆ ಕೇಳಿದೀನಿ ಮೂರು ದಿವಸ ಕಾಲ ಕೇಳಿದ್ರೆ ಅದನ್ನು ಕೂಡ ನಾನು ಸರ್ಕಾರದ ಆದೇಶದ ಮೇರೆಗೆ ನಾನು ಸೆಷನ್ ಕಳಿಸ್ತಾ ಇದ್ದೀನಿ ಸೊ ಅದರಿಂದ ನಮ್ಮ ಭೂಮಿ ನಮ್ಮ ಹಕ್ಕು ನಾವು ಕಾಪಾಡ್ತಕ್ಕಂಥ ಇದು ಇದೆ ಸಾಕಷ್ಟು ರೈತರಿಗೆ ಸಾಕಷ್ಟು ಏನು ನನಗೆ ಕೊಟ್ಟಿದ್ದಾರೆ ಶಾಸಕರಿಗೆ ಅಂತಂದ್ರೆ ಸ್ವಾಮಿ ನಮ್ಮ ಸರ್ವೆ ನಂಬರ್ ಅನ್ನ ಬೇರೆಯವ್ರು ಮಾಡ್ಬಿಟ್ಟಿದ್ದಾರೆ ನಮ್ಮ ಸರ್ವೆ ನಂಬರ್ ಬೇರೆಯವ್ರು ಮಾಡಿಕೊಟ್ಟಿದ್ದಾರೆ ಬರೀ ಇದೆ ನನ್ನ ಸರ್ವೆ ನಂಬರು ನನ್ನ ಸರ್ವೆ ನಂಬರು ಇದೇನಾಗಿದೆ ಅಂತಂದ್ರೆ ನೋಡಿ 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 ಒಂದು ವರ್ಷ ಸಾಕಾಗಿದೆ ಈ ಕಾರ್ಯಕ್ರಮಕ್ಕೆ ಅದಕ್ಕೆ ಸರ್ಕಾರವನ್ನ ಒಂದು ಮನವಿ ಮಾಡಿದೀನಿ ಬಹಿರಂಗವಾಗಿ ಚರ್ಚೆ ಮಾಡಿ ಒಂದು ಅವಕಾಶವನ್ನು ಕೊಡಿ ಅವಾಲ ಸ್ವೀಕಾರಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದಕ್ಕೆ ಸರ್ಕಾರ ಆದೇಶ ಮಾಡಿಕೊಟ್ಟಿದ್ರೆ ಆದೇಶ ಮಾರಿಗೆ ಬೆಳಗ್ಗೆ ಜಿಲ್ಲಾಧಿಕಾರಿ ಮತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ಪ್ರಶ್ನೆ ಕೇಳಿದ್ದೀನಿ ಐದು ವರ್ಷಗಳಿಂದ ಸರ್ಕಾರಿ ಜಮೀನವನ್ನ ಮುಳಭಾಗದ ಸುತ್ತಮುತ್ತ ಇರತಕ್ಕಂಥ ಸರ್ಕಾರಿ ಜಮೀನವನ್ನ ಯಾರ್ಯಾರಿಗೆ ಹಂಚಿದಿರಿ ಯಾವ ಉದ್ದೇಶಕ್ಕಾಗಿ ಹಂಚಿದಿರಿ ಯಾವ ಯಾವ ಜಾತಿ ಗೆಲ್ಸಿದಿರಿ ನಂಗೆ ಲೀಸ್ ಕೊಡಿ ಅಂತ ಕೇಳಿದೀನಿ ಸೊ ಅದರಿಂದ ನನ್ನ ಹೋರಾಟವನ್ನ ಇವತ್ತಿಂದ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಭೂಕಬಳಿಗೆದ ನನ್ನ ಹೋರಾಟ ಯಾರಾದ್ರೂ ಸರ್ಕಾರ ಜಮೀನವನ್ನ ಬೇರೆಯವ್ರ ಹೆಸರು ಮಾಡಿ ಮಾರಾಟ ಮಾಡಿದರೋ ಪ್ರತಿ ಇಂಚಿಂಚು ನನ್ನ ಒಂದು ಮೇಲ ಉದ್ದೇಶವಾಗಿದೆ ಇವತ್ತು ಜನಕ್ಕೋಸ್ಕರ ಏನು ನೀವು ಯಾವ ನಂಬಿಕೆ ಮೇಲೆ ಓಟಿಟ್ಟು ನನ್ನನ್ನು ಗೆಲ್ಸಿದಿರಿ ಯಾವ ಒಂದು ಇಟ್ಟು ನೀವು ಗೆಲ್ಸಿದಿರಿ ಆ ಖಂಡಿತವಾಗ್ಲೂ ಆ ನಂಬಿಕೆನ ಉಳಿಸ್ಕೊಳ್ಳಕ್ಕೆ ನಾನು ಶತ ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ ಇವತ್ತು ಒಬ್ಬೊಬ್ಬರಾಗಿ ತಾವುಗಳು ಬಂದು ಇವತ್ತು ನಾನು ಸಾಯಂಕಾಲ ಐದು ಗಂಟೆವರೆಗೂ ಇಲ್ಲೇ ಕೂರಿದ್ದೀನಿ ಸರ್ ಒಬ್ಬೊಬ್ಬರಾಗಿ ಬಂದು ನಿಮ್ಮ ನಿಮ್ಮ ಏನಾರ ನಿಮ್ಮ ತಮ್ಮ ತಾಹೀಲ್ದಾರ್ ಆಫೀಸ್ ಇರ್ಬೋದು ಇ ಸಿ ಆಫೀಸ್ ಇರ್ಬೋದು ನಮ್ಮ ಯು ಆಫೀಸ್ ಇರ್ಬೋದು ನಮ್ಮ ಎ ಸಿ ಆಫೀಸ್ ಇರ್ಬೋದು ಎಲ್ಲಾ ಡಿಪಾರ್ಟ್ಮೆಂಟ್ ಎಲ್ಲಾ ಡಿಪಾರ್ಟ್ಮೆಂಟ್ ಇಲ್ಲಿ ಕೂತಿದ್ವಿ ಸರ್ ದಯವಿಟ್ಟು ಬಂದು ಸಾಲು ಸಾಲಾಗಿ ಬಂದು ನಿಮ್ಮಲ್ಲಿ ಇರ್ತಕ್ಕಂಥ ಸಮಸ್ಯೆಯನ್ನ ನನಗೆ ಅರ್ಜಿ ಕೊಟ್ಟು ಅರ್ಜಿಗೆ ಡೇಟ್ ಹಾಕೊಂಡು ಆ ಡೇಟ್ ಒಳಗಡೆ ನನ್ನ ಅಧಿಕಾರಿ ಕೂತಿದ್ದಾರೆ ಇಲ್ಲಿ ನಾಲ್ಕು ಜನ ಅಲ್ಲಿ ನಾಲ್ಕು ಜನ ಕೂರಿಸಿದ್ದೀನಿ ದಯವಿಟ್ಟು ಪ್ರತಿ ಅರ್ಜಿಯನ್ನ ನೀವು ಫೈಂಡ್ಔಟ್ ರೈಟ್ ಡೌನ್ ಮಾಡ್ಕೊಳ್ಳಿ ಅದು ಕಾಲಾವಕಾಶ ಕೊಡಿ ಮೀರಿ ಕಾಲಾವಕದಲ್ಲಿ ಆ ಡಿಪಾರ್ಟ್ಮೆಂಟ್ ಆ ಒಂದು ಒಂದು ಸಮಸ್ಯೆಯನ್ನು ಬಗೆಹರಿಬೇಕು ಒಂದು ವೇಳೆ ಸಮಸ್ಯೆ ಬಗೆಹರದೆ ಮತ್ತೆ ಅವತ್ತು ನೆಕ್ಸ್ಟ್ ಮಂತ್ ಮೀಟಿಂಗ್ ನಾವು ಹಾಕೊಂತೀವಿ ಯಾಕೆ ಅದ್ ಮಾಡಿಲ್ಲ ಅಂತ ಅಧಿಕಾರಿಗಳನ್ನ ಪ್ರಶ್ನೆ ಕೇಳ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತಿಂದ ಅನ್ಕೊಂಡಿದೀವಿ ಇದಕ್ಕೆ ದಯವಿಟ್ಟು ಎಲ್ಲಾ ಸಾರ್ವಜನಿಕರು ಸಹಕರಿಸಬೇಕಂತ ಕೇಳ್ಕೊಂತ ಯಾವುದೇ ಗಲಾಟೆಗಳಿಗೆ ಅವಕಾಶ ಮಾಡಿಕೊಡದೆ ಯಾರೊಬ್ಬರಿಗೆ ಮಾತಾಡದೆ ದಯವಿಟ್ಟು ನಾನು ಇಲ್ಲಿ ಕೂತಿರ್ತೀನಿ ತಾಹೀಲ್ದಾರ್ ಇದಾರೆ ನಮ್ಮ ಎ ಸಿ ಇದ್ದಾರೆ ನಮ್ಮ ಇಒ ಇದ್ದಾರೆ ದಯವಿಟ್ಟು ನಿಮ್ಮ ಅವಾರ್ಡ್ ಅನ್ನು ಕೊಟ್ಟು ನಾನು ಡೇಟಾ ಕೊಡ್ತೀನಿ ಅದ್ರ ಒಳಗಡೆ ಸಾಲು ಆಗತಕ್ಕಂತ ಕಾರ್ಯಕ್ರಮವನ್ನು ಕಡಿತು ನಾವು ಹಿಂದೆ ಬಿದ್ದು ಕೆಲಸ ಮಾಡಿಸ್ಕೊಳ್ತೀವಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಎಲ್ಲರೂ ಸೇರಿ ಸಕ್ಸಸ್ ಅಂತ ಹೇಳ್ತಾ ಈ ಉದ್ಘಾಟನಾ ಕಾರ್ಯಕ್ರಮ ನಾನು ಮುಗಿಸ್ತಾ ಇದ್ದೀನಿ ನಮಸ್ಕಾರ